ಈಕೆಯ ಹೆಸರು ಗೌರಿ. ಆಂಧ್ರ ಮೂಲದ ಈಕೆ ಬಸವನೊಂದಿಗೆ ಬದುಕು ಸಾಗಿಸುತ್ತಿದ್ದಾಳೆ. ಸುಮಾರು 2 ವರ್ಷಗಳಿಂದ ಜಿಲ್ಲೆಯಲ್ಲಿ ಸಂಚರಿಸುತ್ತಿದ್ದಾಳೆ. ಇತ್ತೀಚೆಗೆ ಮದುವೆಯಾಗಿದೆ. ಈ ರೀತಿಯ ಬದುಕು ಏಕೆ ಸಾಗಿಸುತ್ತೀರಿ ಎಂಬ ಪ್ರಶ್ನೆಗೆ ಈಕೆಯ ಉತ್ತರ ಬಹಳ ಸ್ವಾರಸ್ಯಕರವಾಗಿದೆ.
ಹೆಸರು ಗೌರಿನಾ?
ಗೌರಿ.
ಈಗ ಇದರ ನಿಮ್ಮ ವೃತ್ತಿನ ಇದು?
ನಮ್ ಚಿಕ್ಕವಾಗಿಂದ ಇದೇ ಮಾಡ್ತೀವಣ್ಣ, ನಮ್ ವೃತ್ತಿನೇ ಇದು.
ಯಾಕೆ ನೀವು ಬೇರೆ ಏನು ಕೆಲಸ ಯಾಕೆ ಮಾಡಬಾರ್ದು?
ಬೇರೆ ಕೆಲಸ ಮಾಡೋರು ಮಾಡ್ತಾರೆ, ಇವಾಗ ಬರೀ ಹೆಂಗಸ್ರೆಲ್ಲ ಮಾಡೋದು, ಗಂಡಸ್ರೆಲ್ಲ ಬಿಟ್ಟಿದ್ದಾರೆ.
ಹೌದಾ? ಬರೀ ಬೇರೆ ನೀನ್ ಮಾತ್ರ ಇದನ್ನ ಮಾಡೋದು?
ಹೆಂಗಸ್ರು ಮಾತ್ರ ಮಾಡೋದು, ಗಂಡಸ್ರೆಲ್ಲ ವ್ಯಾಪಾರಕ್ಕೆ ಹೋಗ್ತಾರೆ.
ಅವರೆಲ್ಲ ಆರಾಮಾಗಿ ಪಿಕ್ಚರ್ ಗಿಚ್ಚರ್ ಹೋಗ್ಕೊಂಡು ಟಿವಿ ನೋಡ್ಕೊಂಡು ಅಲ್ಲ, ಇದು ಒಂಥರ ನಿನಗೂ ಬೇಜಾರಾಗೋದಿಲ್ವಾ, ಇದು ಯಾಕಪ್ಪ ಬೇಕು ಹಿಂಗೆ ಈ ಕೆಲಸ ಮಾಡೋದು?
ನಮ್ಮನ್ನು ಕರ್ಕೊಂಡು ಹೋಗ್ತಾರಲ್ಲ ಅಣ್ಣ ಪಿಕ್ಚರ್ಗೆ. ವ್ಯಾಪಾರ ಮಾಡ್ತಾರೆ. ನಮ್ಗೆ ಇದೇ ಬೇಕಣ್ಣ, ನಮಗೂ ಬರುತ್ತೆ ವ್ಯಾಪಾರ, ಆದ್ರೆ ವ್ಯಾಪಾರ ಹೋಗಲ್ಲ ನಾವು.
ನಿನ್ಗೆ ಏನ್ ಖುಷಿ ಕೊಡುತ್ತೆ ಹಿಂಗೆ ಬಿಸಿಲೆಲ್ಲ ತಗೊಂಡು ದನ ತಗೊಂಡು ಮನೆ ಮನೆ ಹತ್ರ ಹೋಗೋದು, ಅಲ್ಲಿ ದುಡ್ಡು ಕೊಡಿ ಅಂತ ಕೇಳೋದು?
ನಮ್ಗೆ ಚಿಕ್ಕವಾಗಿಂದ ರೂಢಿ ಆಗ್ಬಿಟ್ಟಿದೆ ಅಣ್ಣ.
ನಿಂಗೆ ಬೋರ್ ಆಗಲ್ಲ? ನೀನು ಇದನ್ನೆಲ್ಲ ಬಿಟ್ಬಿಟ್ಟು ನೀನು ಆರಾಮಾಗಿ ಮನೇಲಿ ಕುತ್ಕೊಂಡು ಒಂದು ಟಿವಿ ನೋಡ್ಕೊಂಡು ಬೇರೆ ಯಾವ್ದಾದ್ರು
ಹೋಗ್ತೀವಲ್ಲ ಮನೆಗೆ, ವರ್ಷಕ್ಕೊಂದ್ಸತಿ ಹೋಗಿ 2 ತಿಂಗಳು 3 ತಿಂಗಳು ಇರ್ತೀವಿ ಊರಲ್ಲಿ.
ಈಗ ನವೆಂಬರ್ ಚಳಿಯಪ್ಪ, ಈ ಚಳಿಯಲ್ಲಿ ನೀವು ಅಲ್ಲಿ
ಯುಗಾದಿ ಹಬ್ಬ ಕಳೆದು ಒಂದ್ ತಿಂಗ್ಳಿಗೆ ಹೋಗ್ತೀವಿ.
ಅಲ್ಲ ಕರೆಕ್ಟು. ಈಗ ನನ್ನ ತಂಗಿನೂ ಇದ್ದಾಳೆ, ಅವಳು ಮನೆ ಒಳಗಡೆ ಆರಾಮಾಗಿ ಟಿವಿ ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಇದ್ದಾಳೆ. ನೀನು ನನ್ನ ತಂಗಿ ಇದ್ದಂಗಪ್ಪ ಅಲ್ವಾ?
ನಮ್ಮೋರು ಆ ಮನೇಲಿ ಇರಕ್ ಬಿಡ್ ನಾವ್ ಇರಲ್ಲ ಅಣ್ಣ.
ಅಲ್ಲ, ನೀನು ಈ ಥರ ಟಾರ್ಪಲ್ ಹಾಕೊಂಡು ಇರೋದು ಎಲ್ಲ ಮಾಡೋದು, ಅದ್ರ ಬದಲಿಗೆ ನೀನು ಯಾವ್ದಾದ್ರು ಒಂದು ವ್ಯವಹಾರ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ಸುಖವಾಗಿರ್ಬೋದಲ್ಲ.
ನಾವ್ ಹಂಗೆಲ್ಲ ಮಾಡಲ್ಲ ಅಣ್ಣ, ಬಸವ ಹಿಡ್ಕೊಂಡೆ ತಿರ್ಗೋದು ನಮ್ಮೋರು.
ಯಾಕೆ ನೀವು ಇದು ಬಿಟ್ಟು ಬೇರೆ ಒಂದು ವೃತ್ತಿ ಯಾಕೆ ಮಾಡಬಾರ್ದು?
ಮಾಡಲ್ಲ ನಮ್ಮೋರು ಯಾರು.
ನಿಮ್ಮವರೆಲ್ಲ ನೀನು ಯಾಕೆ ಮಾಡಬಾರ್ದು?
ಅವ್ರೆಲ್ಲಾರು ಮಾಡೋ ಕೆಲ್ಸ ನಾನ್ ಮಾಡ್ತಾ ಇದೀನಣ್ಣ.
ಅಲ್ಲ, ನೀನು ಇದನ್ನ ಬಿಟ್ಟು ಬೇರೆ ಪ್ರಯತ್ನ ಪಟ್ಟರೆ ಒಳ್ಳೇದಲ್ವಾ?
ಒಳ್ಳೇದೇ, ಆದ್ರೆ ನಾವು ಮಾಡಲ್ಲ. ವರ್ಷಕ್ಕೊಂದ್ಸತಿ ಬರ್ತೀವಿ ಹೋಗ್ತೀವಿ.
ಅಲ್ಲ, ವರ್ಷ ಎಲ್ಲ ನೀನು ಊರು ಊರು ತಿರ್ಕೊಂಡು ಮತ್ತೆ ಒಂದ್ಸತಿ ಮನೆಗೆ ಹೋಗೋದು ಎಷ್ಟು ಕಷ್ಟ ಅಲ್ವಾ? ಈಗ ನೋಡಿ, ಚಳಿ, ನವೆಂಬರ್ ಚಳಿ, ನೀನು ಎಲ್ಲೆಲ್ಲೋ ಕೂರ್ಬೇಕು, ಮಳೆ ಬಂದಾಗಲೂ ಕೂಡ ಎಲ್ಲೆಲ್ಲೋ ಇರಬೇಕು. ಅವೆಲ್ಲ ಬಿಟ್ಟು ಒಂದು ಒಳ್ಳೆ ಒಳ್ಳೆ ಮನೆ ಒಳಗಡೆ ಆರಾಮಾಗಿದ್ದು ಒಂದು ಯಾವುದೋ ಒಂದು ವ್ಯವಹಾರ ಮಾಡ್ಕೊಂಡು ಒಳ್ಳೆ ಜೀವನ ಮಾಡ್ಬೋದಲ್ಲ, ಯಾಕೆ ನೀನು ಮಾಡಬಾರ್ದು ಆ ಥರ?
ನಮ್ ಕಡೆ ತಿರ್ಗ ಇರಕ್ ಆಗಲ್ಲ ಅಣ್ಣ ಮನೇಲಿ.
ಅವ್ರಿಗೆಲ್ಲ ಹೇಳೋದು, ಇಲ್ಲ ನನ್ನ ಕೈಲಿ ಆಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ, ನಾನು ಬೇರೆ ಏನಾರ ಮಾಡ್ತೀನಿ.
ಬೇರೆ ಏನು ಮಾಡಕ್ಕೆ ನಮ್ಮೂರಲ್ಲಿ ಇದ್ದು ಕೆಲ್ಸಕ್ಕೆ ಹೋದ್ರೆ ಬೆಳಗ್ಗೆ ಹೋಗಿ 6 ಗಂಟೆಗೆ ಬೆಳಗ್ಗೆ 6 ಗಂಟೆಗೆ ಹೋಗಿ ಸಾಯಂಕಾಲ 6 ಗಂಟೆಗೆ ಬಂದ್ರೆ 300 ರೂಪಾಯಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
300 ರೂಪಾಯಲ್ಲಿ ನಾವೇನ್ ತಿನ್ಬೇಕಂತ ನಾವ್ ಈ ಕಡೆನೆ ಬರೋದು.
ಈಗ ನಿಮ್ಗೆ ಸ್ವಂತ ಮನೆ ಇದೆಯಾ?
ಹಾ ಇದೆ.
ಸ್ವಂತ ಮನೆ ಇದೆಯಾ? ಇದು BPL card ಇದೆಯಾ?
ಅಂದ್ರೆ
BPL card ration ಎಲ್ಲ ಕೊಡ್ತಾರೆ, BPL card ಹ್ಮ್ ಹ್ಮ್ ಇದೆಯಾ?
ration card ಹಾ ಇದೆ.
ಮತ್ತೆ ಈಗ ಇವರು ಸಿದ್ದರಾಮಯ್ಯ ಅವರು ಸ್ಕೀಮಲ್ಲಿ 2,000 ರೂಪಾಯಿ ಎಲ್ಲ ಹಾಕ್ತಾರಪ್ಪ.
ಅವರೆಲ್ಲ ನಮ್ಗೆ ನಮ್ ಕಡೆ ಅವರೆಲ್ಲ, ನಮ್ ಕಡೆ ಜಗನ್ ಇದ್ರು ಫಸ್ಟು.
ಓ, ನೀವು ಯಾವ ರಾಜ್ಯ ನಿಮ್ದು?
ಆಂಧ್ರ.
ಓ, ನೀವು ಆಂಧ್ರದಿಂದ ಇಲ್ಲಿಗೆ ಬರೋದಾ?
ಫಸ್ಟ್ ಜಗನ್ ಇದ್ರಲ್ಲ, ಜಗನ್ ಹೋದ್ರು.
ಇವಾಗ ಚಂದ್ರಬಾಬು ನಾಯ್ಡು.
ಆಯ್ತು ಆಯ್ತು, ಈಗ ನಾವು ಮುಖ್ಯ ವಿಚಾರನ ಮಾತಾಡೋಣಂತೆ. ಈಗ ನನಗೆ ಇದು ನೋಡ್ತೀನಲ್ಲ, ನಿನಗೆ ನಾನು ಕಡಿಮೆ ಅಂದ್ರೂ ಒಂದು 2 ವರ್ಷದಿಂದ ನೋಡ್ತಾ ಇದ್ದೀನಿ. ನೀನು ಈ ಥರ ದರ ತಗೊಬರ್ತೀರಾ, ನೀವು ಎಲ್ಲ ಹೆಂಗಸೆಲ್ಲ ಇದ್ದೀರಾ, ಅಲ್ಲಿ ಟಾರ್ಪಲೆಲ್ಲ ಸಕಲೇಶ್ಪುರದಲ್ಲಿ ಎಲ್ಲ ಕ್ರೋಫೀಲ್ಡಲ್ಲ ಅಲ್ಲೆಲ್ಲ ಮಲಗ್ತೀರಾ, ಮತ್ತೆ ಹೋಗ್ತಾರಾ, ಮತ್ತೆ ಬರ್ತೀರಾ. ನನಗೆ ಒಂಥರ ಬೇಜಾರಾಗುತ್ತೆ. ನಿನಗೆ ಈ ವೃತ್ತಿಯಿಂದ ಬೇಜಾರಾಗೋದಿಲ್ವಾ ಅಂತ ನಾನು ಕೇಳ್ತೇನೆ.
ಇಲ್ಲ ಅಣ್ಣ, ನಾವು ಸಣ್ಣವಾಗಿಂದ ಮಾಡ್ತಾ ಇದೀವಲ್ಲ, ರೂಢಿ ಆಗ್ಬಿಟ್ಟಿದೆ ನಮ್ಗೆ.
ನೀನು ಮದುವೆ ಆಗಿದೆಯಾ? ಏನ್ ಮಾಡ್ತಾರೆ ನಿಮ್ಮ ಯಜಮಾನ್ರು?
ಅದೇ ನಮ್ಮ ಯಜಮಾನ್ರು ಫಸ್ಟ್ ಬಸ್ ಹಿಡ್ಕೊಂಡು ಹೋಗ್ತಿದ್ರು, ಇವಾಗ ವ್ಯಾಪಾರ ಹೋಗ್ತಾರೆ.
ಏನ್ ವ್ಯಾಪಾರ ಮಾಡ್ತಾರೆ?
ಅವರು ಸಾನೆ ಹಿಡಿಯೋದು, ಚಾಕು ಚೂಪ್ ಮಾಡೋದು, ಜಿಪ್ ಹಾಕೋದು ಅದ್ ಮಾಡ್ತಾರೆ.
ಹ್ಮ್ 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 ಅವರೇ ಸಾಕಲ್ವಾ ನಿನಗೆ? ನೀನು ದುಡಿಬೇಕಾ?
ನಾನು ಏನ್ ದುಡಿತೀನಿ ಅಣ್ಣ, ದುಡಿದ್ರೆ ಒಂದ್ 200-300 ದುಡಿತೀನಿ ಅಷ್ಟೇ ಅಲ್ವಾ, ಎಲ್ಲ ಅವರು ದುಡಿಯೋದಲ್ಲ.
ಹ್ಮ್ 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 ಮತ್ತೆ ಸಾಕ್ಬೋದಲ್ಲ ಅವರು ನಿಂಗೆ? ಮತ್ತೆ ನೀನು
ನಾನು ಮನೆಯಲ್ಲಿ ಇದ್ದಿದ್ದೆ ತಿರ್ಗಾಟಕ್ಕೆ ಬಂದ್ರೆ ಅಡಿಗೆ ಖರ್ಚಿಗೆ ಬರ್ತದಂತ ಬರೋದಷ್ಟೇ.
ಈಗ ನೀನೇ ಹೇಳ್ತೀಯ ಎಲ್ಲ ಅವರೇ ದುಡಿತಾರೆ ಅಂತ. ಆಯ್ತಪ್ಪ, ಈಗ ಗಂಡನ ಎಷ್ಟು ವರ್ಷ ಆಯ್ತು ಮದುವೆ ನೀನು?
ಈ ವರ್ಷ ನನ್ನ ಮದುವೆ ಆಗಿದ್ದು.
ಓ, ಈ ವರ್ಷ ಚೆನ್ನಾಗಿದೆ. ಗಂಡ ಚೆನ್ನಾಗಿದ್ದಾನಾ? ಹೆಂಗಿದ್ದಾನೆ? ಅಲ್ಲ, ಒಂದ್ ವರ್ಷ ಆಗಿದೆ ಮದುವೆ ಆಗಿ ನೀನು ಅವಾಗಲೇ ಗಂಡನ್ ಬಿಟ್ಬಿಟ್ಟು ಒಂದ್ ವರ್ಷದಿಂದ ಹಿಂಗೆ ತಿರುಗ್ತಾ ಇದೆಯಲ್ಲ.
ಗಂಡನೂ ಇಲ್ಲೇ ಇದಾರಲ್ಲ,
ಓ, ಯಜಮಾನ್ರು ಇಲ್ಲೇ ಇದ್ದಾರಾ? ಎಲ್ಲಿದ್ದಾರೆ ಈಗ?
ವ್ಯಾಪಾರ ಹೋಗಿದ್ದಾರೆ ಅವರು.
ಓ, ಅಂದ್ರೆ ನೀವು ಗಂಡ ಹೆಂಡತಿ ಇಬ್ರು ಇಲ್ಲಿ ಬಂದಿದ್ದೀರಾ?
ನಮ್ಮ ಅಣ್ಣ ಅವರು ನಾವು ಎಲ್ಲಾರು ಇರ್ತೀವಿ.
ಓ, ಮನೆ ಬಿಟ್ಟು ನೀವು ಈ ಥರ ತಿರುಗಾಡ್ತಾ ಇರ್ತೀರಿ.
ವರ್ಷಕ್ಕೊಂದ್ಸತಿ ಮನೆಗೆ ಹೋಗ್ತೀವಿ.
ಮನೇಲಿ ಎಷ್ಟು ವರ್ಷ ಇರ್ತೀರಾ? ಅಲ್ಲಿ ಎಷ್ಟು ಎಷ್ಟು ತಿಂಗಳು ಇರ್ತೀರಾ?
2 ತಿಂಗಳು 3 ತಿಂಗಳು ಹಂಗಿರ್ತೀವಿ.
ಅಲ್ಲಿ ಏನೋ ಜಮೀನು ಏನಾರು ಇದೆ ನಿಮ್ಗೆ?
ಜಮೀನಿದೆ ಅಣ್ಣ, ನಮ್ಮ ಅಮ್ಮವ್ರಿಗಿದೆ ಜಮೀನು,
ಆ ಜಮೀನಲ್ಲಿ ಏನಾರು ಬೆಳಿತೀರಾ?
ಬೆಳಿತೀವಿ, ಕೌಲಿಗೆ ಕೊಡ್ತಾರೆ ನಮ್ಮ ಅಮ್ಮವ್ರು.
ನೀನು ಕೂತ್ಕೊಂಡು ನಿನ್ನ ಗಂಡನ ಜೊತೆ ಮಾತಾಡಿ, ನಮ್ಗೆ ಇವೆಲ್ಲ ಯಾಕೆ ಬೇಕು ತಿರುಗಾಡೋದು ಈ ತರ ಎಲ್ಲ, ನಾವೇ ಎಲ್ಲ.
ಹೋಗ್ಬೇಡ ಮನೇಲಿ ಇರಂತಾರೆ.
ನಿಮ್ ಗಂಡ ತಿರ್ಗಾಡಕ್ ಹೋಗ್ತಾರೆ.
ಅವ್ರು ವ್ಯಾಪಾರ ಹೋಗ್ತಾರೆ. ಹೋಗಿದ್ ದಿನ ಹೋಗ್ತೀನಿ, ಇಲ್ಲಾಂದ್ರೆ ಮನೇಲಿ ಇರ್ತೀನಿ. ನಿನ್ನೆ ಮನೇಲಿದ್ದೆ, ಮಂಗಳವಾರ ಮನೇಲಿದ್ದೆ, ಭಾನುವಾರ ಮನೇಲಿದ್ದೆ.
ಓ, ಅಂದ್ರೆ ಇಲ್ಲಿ ನಿಮ್ಮನೆ ಹೆಂಗಿದೆ? ಇಲ್ಲಿ ಬಾಡಿಗೆ ಮನೆ ಮಾಡಿದಾರಾ ಅಥವಾ ಟಾರ್ಪಲ್?
ಟಾರ್ಪಲ್ ಗುಡ್ಸ್ಲು ಹಾಕೊಂಡಿದ್ದೀವಣ್ಣ.
ಚಳಿಗಿಳಿ ಏನಾಗಲ್ವಾ?
ಎಲ್ಲ ಐತಲ್ಲ, ಮಂಚ ಎಲ್ಲ ಐತೆ ನಮ್ಗೆ.
ಒಳಗಡೆ ಚೆನ್ನಾಗಿದ್ದೀರಿ ಆರಾಮಾಗಿ. ಟಿವಿ ಗಿವಿ ಇದೆಯಾ ಒಳಗಡೆ?
ಟಿವಿ ಇಲ್ಲ, ನಮ್ಮ ಮೊಬೈಲ್ ಇದೆ.
ಮೊಬೈಲ್ ಎಲ್ಲ ನೋಡ್ತೀರಿ. ಒಟ್ಟಾಸಿ ನಿನಗೆ ಈ ಕರೆಕ್ಟಾಗಿ ಹೇಳ್ಬೇಕು, ನನ್ನ ಮೇಲೆ ಆಣೆ ನಿನಗೆ, ನಾನು ನಿಮ್ಮ ಅಣ್ಣ ಅಲ್ವಾ, ನಿನಗೆ ಇದು ಖುಷಿ ಕೊಟ್ಟಿದೆಯಾ?
ನಿಜವಾಗ್ಲಣ್ಣ,
ಇದು ನಿನಗೆ ಈ ವ್ಯವಹಾರ ಹಿಂಗೆ ತಿರುಗಾಡೋದೆಲ್ಲ ಖುಷಿ ಕೊಟ್ಟು
ಯಾವಾಗೋ ಒಂದ್ಸತಿ ಬೇಜಾರ್ ಕೊಡುತ್ತಣ್ಣ, ದಿನಾ ಬೇಜಾರ್ ಕೊಡಲ್ಲ.
ಯಾವಾಗಲೂ ಕೊಡ್ತಲ್ಲ ಬೇಜಾರು, ಅದು ಏನಂತ ಬೇಜಾರಾಗುತ್ತೆ?
ಜನ ಯಾರು ಇರಲ್ಲಲ್ಲ, ಅವತ್ ಬೇಜಾರಾಗುತ್ತೆ.
ಅಲ್ಲ, ಈ ವೃತ್ತಿ ಮಾಡ್ಕೊಂಡು ತಿರ್ಕೊಂಡು
ಮನೇಲಿದ್ರು ಸರಿ ಆಗ್ತಿತ್ತು, ಸುಮ್ನೆ ಬಿಸಿಲಿಗೆ ತಿರುಗ್ತಾ ಇದೀನಿ ಅಂತ ಹೋಗ್ತೀನಿ ಮನೆಗೆ.
ಬೇಜಾರಾಗುತ್ತೆ. ಈಗ ಹೋಗ್ಲಿ ಅಪ್ಪ, ನಾನು ಲಾಸ್ಟ್ಗೆ ಜಾಸ್ತಿ ಮಾತಾಡೋದಿಲ್ಲ. ಈ ತರ ನಿನ್ ಜೊತೆ ಇದ್ದವರು ಈ ತರ ಎಲ್ಲ ಈ ವೃತ್ತಿ ಎಲ್ಲ ಬಿಟ್ಟು ಎಲ್ಲರೂ ಮನೆಯಲ್ಲಿ ಆರಾಮಾಗಿ ಯಾರು ಇದಾರಾ?
ಯಾರು ಇಲ್ಲ ಅಣ್ಣ,
ಎಲ್ಲರೂ ಹಿಂಗೆ ತಿರ್ಗ್ತಾನೆ ಇದ್ದಾರೆ.
ಎಲ್ಲಾರು ಹಿಂಗೆ ತಿರುಗ್ತಾ ಇದ್ದಾರೆ.
ನಿಮ್ಮ ತಾಯಿ, ನಿಮ್ಮ ಅತ್ತಿಗೆ, ಚಿಕ್ಕಮ್ಮ
ನಮ್ ತಾಯಿ ಊರಲ್ಲಿದ್ದಾರೆ ಇವಾಗ, ತಿರ್ಗಲ್ಲ.
ಅವ್ರೇನ್ ಮಾಡ್ತಾರೆ? ಅವರು ಹಿಂಗೆ ತಿರ್ಗ್ತಾರೆ, ಹಿಂಗೆ ಮಾಡ್ತಾರೆ.
ಅವರು ಅಣ್ಣನ ಮಕ್ಳನ್ನೆಲ್ಲ ಓದಿಸ್ತಾ ಇದ್ದಾರೆ. 6 ಜನ ಮಕ್ಳಿದ್ದಾರೆ ಅಮ್ಮನ ಹತ್ರ.
ಆಯ್ತು, ಇದು ಏನು ನಿಮ್ಮ ಸಂಪ್ರದಾಯನ? ಈ ತರ ನೀವು ಮಾಡ್ಲೇಬೇಕಾ ಅಥವಾ ನೀವು ಮಾಡ್ಕೊಂಡ್ರ?
ನಮ್ ಸಂಪ್ರದಾಯನೇ ಇದು.
ಇದು ನೀವು ಮಾಡ್ಲೇಬೇಕಾ?
ಮಾಡ್ಲೇಬೇಕಣ್ಣ.
ಮಾಡದೇ ಇದ್ರೆ ಏನಾಗುತ್ತೆ?
ದಂಡ ಹಾಕ್ತಾರೆ ನಮ್ ಕಡೆ.
ಎಷ್ಟು ದಂಡ ಹಾಕ್ತಾರೆ?
ಹಾಕ್ತಾರೆ ಅಣ್ಣ, ಡಿಮ್ಯಾಂಡ್ ಮೇಲೆ ಹಾಕ್ತಾರೆ, ಹಾಕೋರು ಹಾಕ್ತಾರೆ.
ಅಲ್ಲ ಅಲ್ಲ, ಎಷ್ಟಾಗ್ತಾರೆ ಅದು ಏನಂತ ಹೇಳಾಕ್ತಾರೆ? ಹೋಗ್ಲೇಬೇಕು ಈ ಥರದ್ದು.
ನಾವು ಇದನ್ನ ಮಾಡ್ಬೇಕು, ಇಲ್ಲ ವ್ಯಾಪಾರನ ಮಾಡ್ಬೇಕು, ಬೇರೆ ಎಂತಾದ್ರೂ ಕೆಲಸ ಮಾಡಿದ್ರೆ ಅದೆಲ್ಲ ನಮ್ ಕೆಲ್ಸ ಅಲ್ಲ ಅಂತಾರೆ.
ಹೌದಾ? ಈಗ ನೀನು ಎಷ್ಟೇ ಕ್ಲಾಸ್ ಓದಿದ್ಯಮ್ಮ?
ನಾವು ಓದಿಲ್ಲ ಅಣ್ಣ.
ಯಾಕೆ ಓದಕ್ ಕಳ್ಸಿಲ್ವಾ ಯಾರು? ಕಳ್ಸಿಲ್ವಾ ಯಾರು?
ಆವಾಗ ನಮ್ಮಮ್ಮ ಓದಕ್ ಕಲ್ಸಿದ್ರೆ ನಾನು ಹೋಗಿಲ್ಲ.
ನೀನೇ ಓದ್ಲಿಲ್ವಾ ಅಥವಾ ಮನೇಲಿ ಓದಕ್ ಕಳ್ಸಿಲ್ವಾ?
ಅವ್ರು ಕಲ್ಸಿದ್ರು ಊರಲ್ಲಿ ಬಿಟ್ಟು, ಆದ್ರೆ ಅವಾಗ ನಾನು ಹೋಗಿಲ್ಲ.
ನಿಮ್ಮ ಫ್ಯಾಮಿಲಿ ಒಳಗಡೆ ಎಲ್ಲರೂ ಓದಿದಾರಾ?
ನಮ್ಮ ಯಜಮಾನ್ರವ್ರು ಓದಿದ್ದಾರೆ, ನಮ್ಮ ಅಣ್ಣವ್ರು ಯಾರು ಓದಿಲ್ಲ.
ನಿಮ್ಮ ಯಜಮಾನ್ ಎಷ್ಟು ಓದಿದ್ದಾರೆ?
ನಮ್ಮ ಯಜಮಾನ್ರು 10ನೇ ಕ್ಲಾಸ್ ಓದಿದ್ದಾರೆ.
ನಿನಗೆ ನಾನೇನಾದ್ರು ಓದಿದ್ರೆ ಅಯ್ಯೋ ನಾನು ಆರಾಮಾಗಿರ್ಬೋದಿತ್ತಲ್ಲಪ್ಪ ಹಿಂಗೆ
ಅವಾಗ ಅಮ್ಮ ಓದ್ಕೊಂಡು ಅಂತ ಹೇಳಿದ್ದಲ್ಲ, ನಾನೇ ಓದ್ಕೊಂಡಿಲ್ಲ.
ಈಗ ಅನ್ಸುತ್ತಾ? ಬೇಜಾರಾಗುತ್ತಾ ನಾನು ಓದಿದ್ರೆ ಚೆನ್ನಾಗಿರೋದು ಅಂತ?
ಅನ್ಸುತ್ತಲ್ಲ.
ಹೌದಾ?
ಅವಾಗ ಅಮ್ಮ ಓದ್ಕೊ ಅಂದ್ವಾಗ ಓದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತಲ್ಲ.
ಓದ್ಲಿಲ್ವಲ್ಲ ನಾನು ಅಂತ ಬೇಜಾರಾಗುತ್ತಾ? ತುಂಬಾ ಬೇಜಾರಾಗುತ್ತೆ, ಕಡಿಮೆ ಬೇಜಾರಾಗುತ್ತಾ?
ಸ್ವಲ್ಪ ಆಗುತ್ತಣ್ಣ. ಇವಾಗ ಮತ್ತೆ ನಮ್ಮವರು ಸ್ವಲ್ಪ ಜನ ಓದಿದ್ದವ್ರುನು ಎಲ್ಲಾರು ಮತ್ತೆ ಮದುವೆ ಮಾಡ್ಕೊಂಡು ಹಿಂಗೆ ಬಂದಿದ್ದಾರೆ.
ಹೌದಾ? ಮದುವೆ ಆದವರು ಕೂಡ ಮತ್ತೆ ವಾಪಸ್ ಹಿಂಗೆ ಬಂದಿದ್ದಾರೆ. ಅದು ನೋಡಿ ನಿನಗೆ ಖುಷಿ ಆಗುತ್ತೆ, ನಾನು ಮದುವೆ ಓದಿದ್ರೆ ಹಿಂಗಾಗ್ತಾ ಇತ್ತು ಅಂತ.
ಓದಿ ಅವರು ಯಾರೋ ಚೆನ್ನಾಗಿರೋದು ಓದಿ.
ಅಂದ್ರೆ ಇದು ಏನಾರು ಈಗ ನಿಮ್ಮ ಈ ತರ ಏನಾರು ದೇವ್ರು ಗೀವ್ರು ಇದು ಮಾಡ್ರದ ನಿಮ್ಗೆ ಏನಾರು ಈ ತರ ಮಾಡದೆ ಹೋದ್ರೆ ಏನಾರು
ಕೃಷ್ಣ ಆವಾಗ ನಮ್ ತಾತವ್ರಿಗೆ ಶಾಪ ಹಾಕಿದ್ದಂತೆ ಕೃಷ್ಣ ಗೊಲ್ರಂತ.
ಏನಂತ?
ಅದೇನಂತ ನನಗೇನು ಗೊತ್ತಣ್ಣ.
ಆ ಥರ ಮಾಡದೆ ಹೋದ್ರೆ ಏನಾಗುತ್ತಂತೆ?
ಇದು ನಮ್ ವೃತ್ತಿಯನ್ನ, ನಮ್ ಕುಲ್ಕಸ್ಬು, ನಮ್ ತಾತವ್ರ ಮುತ್ತಾತವ್ರ ಕಾಲದಿಂದ ಬರ್ತಾ ಇದೆ ನಮ್ಗೆ ಇದು. ಇದು ಬಿಡಲ್ಲ ನಾವು. ರಾಮ ಸೀತೆಗೆ ಮದುವೆ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ, ಬುದ್ಧಿ ಕಲಿಸ್ತೀವಿ ಬಸವನಿಗೆ.
ಆಯ್ತು, ಕರೆಕ್ಟ್. ನೀವು ಏನೇನು ಮಾಡ್ತೀರಾ ಅದ್ರ ಬಗ್ಗೆ ಒಂಚೂರು ಹೇಳಿ. ಈಗ ಹಸುಗಳಿಂದ ಏನೇನು ಮಾಡ್ತೀರಾ?
ಹಸುಗಳಿಗೆ ಇವಾಗ ಏನು ಮಾಡ್ಸಲ್ಲಣ್ಣ. ನಾವು ಸಣ್ಣವರಿದ್ವಾಗ ಅದೇ ರಾಮ ಸೀತೆಗೆ ಮದುವೆ ಮಾಡಿಸ್ತಿದ್ವಿ ಒಂದ್ ಕಡೆ. ಅದು ಕಾಲೆತ್ತಿತ್ತು, ಕಲ್ಲು ಹೊಡಿತಿತ್ತು ಕಾಲಲ್ಲಿ, ಹಂಗೆಲ್ಲ ಮಾಡ್ತಿತ್ತು. ಇವಾಗ ಏನು ಮಾಡಲ್ಲ, ಇವಾಗ ಕಳ್ಸಲ್ಲ ಯಾರು.
ಹೋಗ್ಲಿ, ಈಗ ಎಷ್ಟು ದುಡ್ಡು ಕೊಡ್ತೀರಾ ನೀವು ತಿಂಗಳಿಗೆ, ದಿನಕ್ಕೆ?
ನಾವೊಂದ್ 200-300 ದುಡಿತೀರಣ್ಣ.
ಬ್ಯಾಂಕಲ್ಲಿ ತುಂಬಾ ದುಡ್ಡು ಇಟ್ಟಿದ್ಯಾ?
ಇಲ್ಲ ಅಣ್ಣ,
ಮತ್ತೆ ಹಿಂಗೆ ದುಡ್ಡೆಲ್ಲ ಸೇವೆಯನ್ನು ಮಾಡೋದಿಲ್ವಾ?
ಯಜಮಾನ್ರು ದುಡಿದಿದ್ದು ಅವರು ಸೇವೆ ಮಾಡ್ಕೊಂತಾರೆ. ಅವ್ರು ಗಾಡಿ ಎಲ್ಲ ಹಾಕೊಂಡ್ ಹೋಗ್ತಾರಲ್ಲ, ಅವ್ರು ವ್ಯಾಪಾರ ಎಲ್ಲ ಬಂಡವಾಳ ಹಾಕೊಂಡ್ ಮಾಡ್ತಾರೆ. ನಮ್ದು 200 ರೂಪಾಯಿ ಸಿಕ್ಕಿದ್ರೆ 100 ರೂಪಾಯಿ 150 ರೂಪಾಯಿ ಅನ್ನ ಸಾರ್ಗ್ ಹೋಗುತ್ತೆ.
ಹೌದಾ? ಈಗ ಹೋಗ್ಲಪ್ಪ, ಈಗ ನೀನು ಮದುವೆ ಆಗಿದ್ಯಾ, ಈಗ ನಿನ್ಗೂ ಮಕ್ಕಳಾಗುತ್ತೆ, ಅವ್ರಿಗೂ ಇದೇ ರೀತಿ.
ಮಕ್ಕಳನ್ನ ಓದ್ ಬರ್ಸಲ್ಲ ಅಣ್ಣ, ನಮ್ಮಿಂದಾನೇ ಇದು ಮುಗ್ದೋಯ್ತು ಇನ್ನು.
ಹೌದಾ? ಪರವಾಗಿಲ್ಲಲ್ಲ ನೀನು.
ಮಕ್ಕಳನ್ನ ಇವಾಗ ನಮ್ಮವ್ರು ಯಾರು ಕರ್ಕೊಂಡ್ ಬರಲ್ಲ ನಮ್ಮ ಮಕ್ಕಳನ್ನ.
ಎಲ್ಲ ಸ್ಕೂಲ್ ಸೇರಿಸಿದಾರ ಎಲ್ಲ?
ಅಮ್ಮನ ಹತ್ರ 6 ಜನ ಮಕ್ಳಿದಾರೆ, ಅಣ್ಣನ ಮಕ್ಳೆಲ್ಲರೂ ಹೋಗ್ತಾ ಇದ್ದಾರೆ.
ಅವರೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರಾ? ನಿನಗೆ ಎಷ್ಟು ವಯಸ್ಸು?
19.
19 ವರ್ಷ ನಿನಗೆ. ಹೌದಾ? ಮದುವೆ ಆಗಿ ಒಂದು ವರ್ಷ ಆಗಿದೆ. ನಿನ್ನ ಮಕ್ಕಳಿಗೆ ನಿನ್ ಗ್ಯಾರಂಟಿ ನೀನು ಕಳ್ಸೋದಿಲ್ಲ.
ಕಲ್ಸಲ್ಲ ಅಣ್ಣ ನಾನು.
ಅವ್ರಿಗೆಲ್ಲ ಏನು ಓದಿಸ್ಬೇಕು ಅಂತ ಇದೆ ಐಡಿಯಾ ಮುಂದೆ?
ಏನೋ ಒಂದು 10ನೇ ಕ್ಲಾಸನ್ನ ಓದಿಸ್ತೀನಿ.
ಅಷ್ಟೇನಾ? ಅವ್ರು ಇನ್ನೂ ಜಾಸ್ತಿ ಓದ್ತೀನಿ ಅಂದ್ರೆ?
ಓದ್ಲಿ, ನಮ್ಮವ್ರು ಓದಲ್ಲ ನಮ್ಮ ಮಕ್ಳು.
ಅದೇ ನೀನು ಓದ್ಲಿಲ್ವಲ್ಲ, ಅಮ್ಮ ಕಳ್ಸಿದ್ರು ಆ ಥರ ಅಂತ.
ಹಾ, ನಾನ್ ಕಳಿಸ್ತೀನಿ.
ಆಯ್ತು, ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಓದಿಸಿ, ಅವ್ರು ಒಳ್ಳೆ ವಿದ್ಯಾವಂತರಾಗಲಿ. ಇದು ನಿಮ್ಮ ಏನೂ ಆಗೋದಿಲ್ಲ. ಇದರಿಂದ ಯಾವ ದೇವರು ಶಾಪನೂ ಕೊಡೋದಿಲ್ಲ. ದಂಡ ಹಾಕ್ತಾರೆ ಅಂತ ಹೇಳಿದ್ರೆ ಅದು ಕೂಡ ತಪ್ಪು. ಯಾರು ಏನು ಮಾಡೋದಿಲ್ಲ. ನಿಮ್ಮ ನಿಮ್ಮ ಜೀವನ ನಿಮಗಿರುತ್ತೆ. ಒಳ್ಳೆ ಜೀವನ ಕಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ನೀವು ಆಂಧ್ರದವರಾದ್ರೂ ಪರವಾಗಿಲ್ಲ, ಅಲ್ಲಿ ಹೋಗಿ ಅಲ್ಲಿ ಯಾರಾದರೂ ಒಬ್ಬರು ಸರ್ಕಾರಿ ಅಧಿಕಾರಿಗಳಿರ್ತಾರೆ, ಅವ್ರ ಜೊತೆ ಮಾತಾಡಿ. ನಾವು ಇದನ್ನ ಬಿಟ್ಟು ನಾವು ಒಳ್ಳೆ ಬಿಸ್ನೆಸ್ ಮಾಡಬೇಕು, ಜೀವನ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿದ್ರೆ ನಿಮಗೆ ಅವರು ಸಹಾಯ ಮಾಡ್ತಾರೆ. ಅವ್ರು ಸಹಾಯ ತಗೊಂಡು ಒಳ್ಳೆಯದಾಗಿ. ನೀವೆಲ್ಲ ನಮ್ಮ ವೀಕ್ಷಕರು ನೋಡ್ತಾ ಇದ್ದಾರೆ, ಎಲ್ಲರಿಗೂ ಒಂದ್ಸತಿ ಧನ್ಯವಾದಗಳು ಅಂತ ಹೇಳ್ಬಿಡು.
ಧನ್ಯವಾದಗಳು.
Thank you.